ಆತ್ಮೀಯ ವಿದ್ಯಾರ್ಥಿಗಳೇ, ಕೆ ಪಿ ಎಸ್ ಸಿಯಿಂದ ಇವತ್ತೊಂದು ಪತ್ರಿಕಾ ಪ್ರಕಟಣೆ ಬಂದಿದೆ. ಆ ಪತ್ರಿಕಾ ಪ್ರಕಟಣೆ ಏನು ಅಂತ ಡೀಟೇಲ್ ಆಗಿ ನೋಡೋಕ್ಕಿಂತ ಮುಂಚೆ ನನಗೆ ಕೊನೆಯ ಲೈನ್, ಲಾಸ್ಟ್ ಲೈನ್ ಭಾಳ ಇಂಟ್ರೆಸ್ಟ್ ಅನಿಸ್ತು. ಏನಪ್ಪಾ ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗಿರುವುದಿಲ್ಲವೆಂದು ಆಯೋಗವು ಸ್ಪಷ್ಟಪಡಿಸುತ್ತದೆ. ಗುಡ್, ಅಟ್ಲೀಸ್ಟ್ ರೆಸ್ಪಾನ್ಸ್ ಆದರೂ ಬಂತು. ನಾನು ಮೊನ್ನೆ ಎರಡು ದಿವಸದಿಂದ ಒಂದು ವಿಡಿಯೋ ಮಾಡಿದ್ದೆ. ಏನಪ್ಪಾ ಅಂದರೆ, ಒಂದೇ ಪರೀಕ್ಷಾ ಕೇಂದ್ರದಲ್ಲಿ ಸೀರಿಯಲಾಗಿ ಹೆಂಗೆ ಸೆಲೆಕ್ಟ್ ಆದರು ಅಂತ ಭಾಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಡೌಟ್ ಇತ್ತು. ಅದಕ್ಕೆ ಆನ್ಸರ್ ಮಾಡಿ ಅಂತ ಭಾಳಷ್ಟು ಜನ ಕೇಳಿದ್ರು. ನಾನು ವಿಡಿಯೋ ಮಾಡಿದ್ದೆ. ಅದಕ್ಕೆ ಸಂಘಟನೆಗಳೆಲ್ಲ ಅದಕ್ಕೆ ಒತ್ತಡ ಹಾಕ್ತಾ ಇದ್ರು. ಹೀಗಾಗಿ ಕೆ ಪಿ ಎಸ್ ಸಿ ಒಂದು ಪತ್ರಿಕೆ ಪ್ರಕಟಣೆ ಹೊರಡಿಸ್ತು. ಏನಂದರೆ, ಅಂಗವಿಕಲರಿಗೆ ಒಂದೇ ಕೇಂದ್ರ ಕೊಟ್ಟಿರ್ತೀವಿ, ಕಟ್ ಆಫ್ ಸಹಜವಾಗಿ ಕಮ್ಮಿ ಇರುತ್ತೆ, ಕಾಂಪಿಟೇಷನ್ ಕಮ್ಮಿ ಇರುತ್ತೆ, ಹೀಗಾಗಿ ಅವರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅಂತ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರಿ. ಅದೇ ಥರ ನಾವೇನು ವಿಡಿಯೋ ಮಾಡಿದ್ದೆ, ಇದಕ್ಕೆ ನೀವು ಹೆಂಗೆ ನೀವು ರೆಸ್ಪಾನ್ಸ್ ಮಾಡಿರಲ್ಲ, ಅದೇ ಥರ ಮುಂದೆ ನಮ್ಮ ಭಾಳಷ್ಟು ಪ್ರಶ್ನೆಗಳಿಗೂ ಕೂಡ ರೆಸ್ಪಾನ್ಸ್ ಮಾಡಿ ಪ್ರತಿಕ್ರಿಯಿಸಿ ಅಂತ ನಾವು ಭಾಳ ಜನ ಕೇಳ್ಕೊಂಡಿದ್ವಿ. ನಾನು ಕೇಳ್ಕೊಂಡಿದ್ದೆ, ಭಾಳಷ್ಟು ಸಂಘಟನೆಗಳು, ವಿದ್ಯಾರ್ಥಿಗಳು ಭಾಳಷ್ಟು ಒತ್ತಡ ಹಾಕಿದ್ವಿ. ಕೆ ಪಿ ಎಸ್ ಸಿಯಿಂದ ಆ ಹಿನ್ನೆಲೆಯಲ್ಲಿ ಮತ್ತೆ ಒಂದು ಪತ್ರಿಕಾ ಪ್ರಕಟಣೆ ಬಂದಿದೆ. ಏನಂದ್ರೆ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕೆ ಎಸ್ ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ಯಾವುದೂ ಅನ್ಯಾಯ ಆಗಿಲ್ಲ ಅಂತ ಅವ್ರು ಏನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ. ಇಲ್ಲಿ ಏನು ಅವರು ಸಮರ್ಥನೆ ಕೊಡ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ನೋಡಿ, ಎರಡ್ ಸಾವಿರದ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಒಂದೂರ ಆರು ಪೋಸ್ಟ್ಗೆ ಕರೆದಿದ್ರು ಕೆ ಎಸ್, ಓಕೆ ರೈಟ್. ಆಮೇಲೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಈಗ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಕರೆದಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಆವಾಗ one raise to twenty ratio ಇತ್ತು, ಈಗ one raise to fifteen ratio exam ಮಾಡಿದ್ದಾರೆ, ಮೇನ್ಸ್ಗೆ ಕ್ವಾಲಿಫಿಕೇಶನ್ ತಗೊಂಡಿದ್ದಾರೆ. ಇಲ್ಲೇನು ಹೇಳ್ತಾರೆ ಅಂದ್ರೆ, ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ತೆಗೆದುಕೊಂಡು ಅರ್ಹರಾಗಿದ್ದವರ ಸಂಖ್ಯೆಗೂ ಹೋಲಿಸಿದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಆಯ್ಕೆ ಅನುಪಾತವು ಶೇಕಡ ಆರು ಪಾಯಿಂಟ್ ಐದರಷ್ಟು ಹೆಚ್ಚಳವಾಗಿರೋದು. ಇದು ಯಾವ ಆಧಾರದ ಮೇಲೆ ಹೇಳಿದ್ರಂತ ಒಟ್ಟೆ ಕ್ಲಾರಿಟಿ ಇಲ್ಲ. There is no clarity, ಸ್ಪಷ್ಟತೆ ಇಲ್ಲ. ಯಾವ್ದ್ರ six point five percentage, six point five percentage of what? ಅಷ್ಟಕ್ಕೂ ಇವರು ಯಾವ ವಿದ್ಯಾರ್ಥಿ ಕನ್ನಡದಲ್ಲಿ ಕ್ವಶನ್ ಅಟೆಂಡ್ ಮಾಡಿದಾನೆ, ಇಂಗ್ಲೀಷಲ್ಲಿ ಅಟೆಂಡ್ ಮಾಡಿದಾನೆ ಗೊತ್ತಾಗಲ್ಲ. ಪ್ರಿಲಿಮ್ಸಲ್ಲಿ ಮೇನ್ಸಿಗೆ ಗೊತ್ತಾಗುತ್ತೆ, ನೀವು ಕನ್ನಡ ಮಾಧ್ಯಮ ಇಂಗ್ಲೀಷ್ ಮಾಧ್ಯಮ ಅಂತ ಸ್ಪಷ್ಟವಾಗಿ ಅಲ್ಲಿ ನೀವು ವರ್ಗೀಕರಣ ಮಾಡ್ಬೋದು. ಪ್ರಿಲಿಮ್ಸಲ್ಲಿ ಹೆಂಗೆ ಗೊತ್ತಾಗುತ್ತೆ? ಅಷ್ಟಕ್ಕೂ ಅವಾಗ ಒಂದೂರ ಆರು ಜನ ಸೆಲೆಕ್ಟ್ ಆಗಿದ್ದಾರೆ. ನೂರ ಆರು ಜನರಲ್ಲಿ ಎಷ್ಟು ಜನ ಇದ್ರು, ಎಷ್ಟು ಜನ ಸೆಲೆಕ್ಟ್ ಆಗಿದ್ರು, ಅದ್ರದ್ದು ಆರು ಪರ್ಸೆಂಟೇಜಾ, ಯಾವ್ದ್ರದ್ದು ಆರು ಪರ್ಸೆಂಟೇಜು, ಇದು ಸ್ಪಷ್ಟತೆ ಕೊಡಲ್ಲ. Okay, so K P S ಸಿಯಿಂದ ಈ ಡಾಟಾ ಸಮರ್ಥನೀಯ ಅಲ್ಲ. ನಾವು ಎಷ್ಟು ಪರ್ಸೆಂಟೇಜ್ ಸೆಲೆಕ್ಟ್ ಆಗ್ಯಾರ ಅಂತ ನಾವು ಅದಕ್ಕೆ ಹೋರಾಟ ಮಾಡ್ತಾ ಇಲ್ಲ. ಗೂಗಲ್ ಟ್ರಾನ್ಸ್ಲೇಟ್ ಆಗಿದೆ, ಕಣ್ಣಿಗೆ ಕಾಣ್ತಾ ಇದೆ ಅದು. ನೀವು ಹೋಯ್ತು ಯಾರೇ ಒಬ್ಬ ಕನ್ನಡ ಓದಕ್ಕೆ ಬರೋನಿಗೆ ಒಯ್ದು ಕೊಡ್ರಿ ಕ್ವಶನ್ ಪೇಪರ್, ಅವನು ಹೇಳಿದ್ರೆ ಡಿಸೈಡ್ ಮಾಡಿ ಆಯ್ತಾ. ಕೆ ಪಿ ಎಸ್ ಸಿ ಅವ್ರಿಗೆ ನಾವು ಒಂದು ವಿನಂತಿ ಮಾಡ್ಕೋತೀನಿ, ಸ್ವಲ್ಪ ಸ್ಪಷ್ಟವಾಗಿ ಕನ್ನಡ ಓದೋನಿಗೆ ಒಯ್ದು ಆ ಕ್ವಶನ್ ಪೇಪರ್ ಕೊಡ್ರಿ. ಅವ್ನು ಏನ್ರಿ ಹಿಂಗಿದೆ, ಇದು ವಿಚಿತ್ರ ಕನ್ನಡ ಇದೆ ಅಂದರೆ ನೀವು ತಪ್ಪು ಮಾಡಿದ್ರಂತ ಅರ್ಥ, ಎಲ್ಲ ಸರಿಯಾಗಿದೆ ಅಂದರೆ ನಿಮ್ದೇನೋ ತಪ್ಪಿಲ್ಲ ಅಂತ ಅರ್ಥ. ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಬಿಟ್ಟಿದ್ದಾರೆ ಅದು ನಾವು ಅದು ಅದು that is by product. ಅದು ನಾವು ಅದು ಕೇಳಿದ ಎರಡನೇ ಪ್ರಶ್ನೆ. ಮೊದಲ ಪ್ರಶ್ನೆ ನಮ್ದು ಏನಂದ್ರೆ ವಿದ್ಯಾರ್ಥಿಗಳದ್ದು ಮೊದಲ ಫಸ್ಟ್ ಕ್ವಶನ್ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಗಿದೆ.
ಈಗ ನೀವೇನು ಮಾಡಿರ್ತೀರ, ಬಹುಶಃ ಒನ್ ಟು ಟೆಂತ್ ಕನ್ನಡ ಮಾಧ್ಯಮ ಓದಿರ್ತಾನೆ, ಕನ್ನಡ ಮಾಧ್ಯಮ ಟಿಕ್ ಮಾಡಿರ್ತಾನೆ, ಆ ಆಧಾರದ ಮೇಲೆ ಹೇಳಿರ್ತೀರ. ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಮುಂದೆ ಸೈನ್ಸ್ ಓದಿ ಅಥವಾ ಬೇರೆ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಓದಿ ಅವನು ಇಂಗ್ಲೀಷಲ್ಲಿ ನೋಡಿ ಕ್ವಶನ್ ಹಾಕಿರ್ತಾನೆ. ಒಟ್ಟ ಯಾವ ಆಧಾರದ ಮೇಲೆ ಹೆಂಗೆ ಅದನ್ನು six point five percentage six five percentage ಹೆಂಗೆ ಮಾಡಿದ್ರೆ ಅನ್ನೋದು ಅದ್ರ ಬಗ್ಗೆ ಭಾಳಷ್ಟು ಗೊಂದಲಗಳಿದೆ. ಅದಕ್ಕೆ ಸರಿಯಾದ ಸಮರ್ಥನೀಯ ಆನ್ಸರ್ ಇಲ್ಲಿಲ್ಲ, ಪ್ರತ್ಯೇಕ ಪತ್ರಿಕಾ ಪ್ರಕಟಣೆಯೊಳಗೆ ಇಲ್ಲ. ಓಕೆ, ಒನ್ ನೆಕ್ಸ್ಟ್ ಮತ್ತೊಂದಿಷ್ಟು ಕ್ವಶನ್ಗಳಿದೆ, ಇರಲಿ, ಇದು ಇರಲಿ, ಇಲ್ಲೇ ಇರಲಿ. ನೆಕ್ಸ್ಟ್ ಮತ್ತೊಂದಿಷ್ಟು ಪ್ರಶ್ನೆಗಳಿದೆ. ಏನಪ್ಪಾ ಅಂದರೆ ಇಲ್ಲಿವರೆಗೂ ಕಟ್ ಆಫ್ ಬಂದಿಲ್ಲ. ನೀವು ಪ್ರಿಲಿಮ್ಸ್ ರಿಸಲ್ಟ್ ಬಿಟ್ಟ ಮೇಲೆ ಒಂದು ಮುಂದೆ ಕೆಲವೇ ದಿನಗಳಲ್ಲಿ ಕಟ್ ಆಫ್ ಬರ್ತಿತ್ತು, ಅದಾದಮೇಲೆ ಮುಂದೆ ಮೇನ್ಸ್ ಡೇಟ್ ಎಲ್ಲ ಅನೌನ್ಸ್ ಮಾಡಿ ಮೇನ್ಸ್ ಎಕ್ಸಾಮ್ ಮಾಡ್ತಿದ್ರು. ಈಗ ಆಲ್ರೆಡಿ ಮೇನ್ಸ್ಗೆ ನೀವು ಅಪ್ಲಿಕೇಶನ್ಗೆಲ್ಲ ಅವಕಾಶ ಕೊಟ್ಟಿದ್ದೀರಾ K P S C, cut ಆಫೇ ಇಲ್ಲ, ಯಾಕೆ? ಅಂಥದ್ದೇನಿದೆ? ದಯವಿಟ್ಟು ಕಟ್ ಆಫ್ ಬಿಡಿ. ನೋಡಬೇಕಾಗಿದೆ, ಎಲ್ಲರಿಗೂ ಭಾಳಷ್ಟು ಕ್ಯೂರಿಯಾಸಿಟಿ ಇದೆ. ಈ ಟ್ರಾನ್ಸ್ಲೇಷನ್ದು ಒಂದು ಪ್ರಾಬ್ಲಮ್ ಆದರೆ ಮತ್ತೊಂದು ಕ್ಯೂರಿಯಾಸಿಟಿ ಇದೆ ಎಲ್ಲ ವಿದ್ಯಾರ್ಥಿಗಳಲ್ಲಿ. ಕಟ್ ಆಫ್ ಎಷ್ಟು ಹೈ ಹೋಗಿದೆ ಈ ಸಲ ಎಲ್ಲರೂ ಚರ್ಚೆ ಮಾಡಿದಾಗ I think G ಎಮ್ಗೆ one eighty ಮಾಡಿದವ್ರಿಗೂ ಆಗಿಲ್ಲ, ಒಂದು ನೂರ ಎಂಬತ್ತು ಸ್ಕೋರ್ ಮಾಡಿದವ್ರಿಗೂ ಆಗಿಲ್ಲ ಅನ್ನೋದು ನನ್ನ ಕಿವಿ ಬಿದ್ದಿದೆ. ಸೊ ಎಷ್ಟು ಹೋಗಿದೆ, ಎಷ್ಟು ಜನ ಹೆಂಗೆ ಆದರು, ಅದಕ್ಕೂ ಸ್ಪಷ್ಟತೆ ಬೇಕು. ಇದೆಲ್ಲ ಓಡಾಡ್ತದೆ ಸರ್ ಸೋಷಿಯಲ್ ಮೀಡಿಯಾದಲ್ಲಿ. I think K P S C ಇದೆಲ್ಲ ಗಮನಿಸ್ತಾ ಇದೆ. ಟೆಲಿಗ್ರಾಮ್ ಚಾನಲ್ಗಳನ್ನು, ಯೂಟ್ಯೂಬ್ ಚಾನಲ್ಗಳನ್ನು ಅಥವಾ ಗಮನಿಸಿ, ಅದೇನು ತಪ್ಪಿಲ್ಲ, ಗಮನಿಸಿ. ಆದರೆ ಅದಕ್ಕೆ ಆನ್ಸರ್ ಮಾಡಬೇಕಲ್ಲ. ಇವು ನೀವು ಸಂವಿಧಾನಾತ್ಮಕ ಸಂಸ್ಥೆ, ವಿದ್ಯಾರ್ಥಿಗಳಿಗೋಸ್ಕರ ಇರುವಂಥ ಸಂಸ್ಥೆ, ಸಾರ್ವಜನಿಕ ಸಂಸ್ಥೆ, ಸಾರ್ವಜನಿಕರಿಗೆ ಆನ್ಸರಬಲ್ ಅಕೌಂಟಬಿಲಿಟಿ ಇರಬೇಕಲ್ಲ, ಅದೊಂದು. ನೆಕ್ಸ್ಟ್ ಸಿ ಟಿ ಐ ಪರೀಕ್ಷೆ ಫಲಿತಾಂಶ ಬಂದಾಗ ಅಲ್ಲಿ ಬಹಳಷ್ಟು ಗೊಂದಲಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಏನಂದ್ರೆ ವಿಜಯಪುರ ಸೆಂಟ್ರಲ್ಲಿ ನಲವತ್ತು ಜನ, ಸುಮಾರು ನಲವತ್ತು ಜನ ಸೆಲೆಕ್ಟ್ ಆಗಿದ್ದಾರೆ, ಒಂದೇ ಸಮುದಾಯಕ್ಕೆ ಸೇರಿದವರು ಸೆಲೆಕ್ಟ್ ಆಗಿದ್ದಾರೆ ಸೀರಿಯಲ್ ಆಗಿ. ಆ ಥರ ಎಲ್ಲ ಗೊಂದಲಗಳಿದೆ, ತಾವು ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ. ಆಮೇಲೆ ಕೆ ಇದಲ್ಲಿ ಕೆ ಇ ಪರೀಕ್ಷೆ ಮಾಡಿದಾಗ ಅಲ್ಲಿ ಹದಿನೈದು ಇಪ್ಪತ್ತು ಮಾರ್ಕ್ಸ್ ತಗೊಂಡವರು, ಇಲ್ಲಿ ಕೆ ಪಿ ಎಸ್ ಸಿಲಿ ನೂರ ಐವತ್ತು ನೂರ ಅರವತ್ತು ಹೆಂಗೆ ಸ್ಕೋರ್ ಮಾಡಿದ್ರು, how it is possible? ದಯವಿಟ್ಟು ಎಲ್ಲ ಪ್ರಶ್ನೆಗಳಿಗೂ ತಾವು ಪ್ರಕಟಣೆ ಹೊರಡಿಸಬೇಕು ಅಂತ ನನ್ನ ವಿನಂತಿ. ನೀವು ಪ್ರೆಸ್ ಕಾನ್ಫರೆನ್ಸ್ ಆದರೂ ಮಾಡಿ, ಪತ್ರಿಕಾ ಪ್ರಕಟಣೆ ಆದರೂ ಹೊರಡಿಸಿ, ಏನಾದರೂ ಮಾಡಿ. ವಿದ್ಯಾರ್ಥಿಗಳು ಅಥವಾ ಯಾರಾದರೂ ಜನಗಳು ನೀವು ಪ್ರಶ್ನೆ ಕೇಳಿದಾಗ ನೀವು you are answerable, answer ಬರಬೇಕಾಗುತ್ತೆ. ನೀವು ನೀವು ಕಾಲ ಕಾಲಕ್ಕೆ ಸರಿಯಾಗಿ ನೀವು ಆನ್ಸರ್ ಕೊಡದೇ ಇರೋದಕ್ಕೆ ಕೆ ಪಿ ಎಸ್ ಸಿ ಮೇಲೆ ಇಷ್ಟೊಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಸೊ ಹೀಗಾಗಿ ನನ್ನ ಮತ್ತೆ ವಿನಂತಿ, ತಾವು ದಯವಿಟ್ಟು ಅವುಗಳಿಗೂ ಆ ಪ್ರಶ್ನೆಗಳಿಗೂ ಉತ್ತರಿಸಿ ಕಟ್ ಆಫ್ ಆದಷ್ಟು ಬೇಗ ಬರಲಿ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ಕೊನೆಯದಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, ಇಲ್ಲಿ ಕೆ ಪಿ ಎಸ್ ಸಿ ಅಂತ ಸ್ಪಷ್ಟವಾಗಿ ಹೇಳಿದೆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅನ್ಯಾಯವಾಗಿಲ್ಲ ಅಂತ ಹೇಳಿ. ಸೊ ತಮಗೆ ಯಾರಿಗೆ ಅನ್ಯಾಯ ಆಗಿದೆ ಅನಿಸಿದೋ ಫೆಬ್ರವರಿ ಹದಿನೆಂಟು ಫ್ರೀಡಮ್ ಪಾರ್ಕಿಗೆ ಹೋರಾಟಕ್ಕೆ ಕೈ ಜೋಡಿಸಬೇಕು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೋರಾಟದಲ್ಲಿ ಭಾಗವಹಿಸಬೇಕು. ಭಾಳಷ್ಟು ಸಾಹಿತಿಗಳು, ಭಾಳಷ್ಟು ಸಾಧು ಸಂತರು, ಭಾಳಷ್ಟು ಕನ್ನಡ ಅಭಿಮಾನಿಗಳು ಈ ಹೋರಾಟಕ್ಕೆ ಬೆಂಬಲಿಸ್ತಾ ಇದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ, ವಿದ್ಯಾರ್ಥಿ ಸಂಘಟನೆಗಳು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ತಾವು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತ ನಾನು ವಿನಂತಿ ಮಾಡ್ಕೋತೀನಿ. ಫೆಬ್ರವರಿ ಹದಿನೆಂಟು ಫ್ರೀಡಮ್ ಪಾರ್ಕ್ ನೆನ್ಪಿಟ್ಕೊಳ್ಳಿ. Thank you, ಧನ್ಯವಾದಗಳು.